ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಪದವೀಧರರಿಗೆ ಮಾಸಿಕ ಮೂರು ಸಾವಿರ ರೂಪಾಯಿ ಧನ ನೀಡುವುದರೊಂದಿಗೆ ಪಕ್ಷದ ವರಿಷ್ಠರು ತೆಗೆದುಕೊಂಡಂತಹ ತೀರ್ಮಾನ ಮತ್ತು ಸರ್ಕಾರ ತೆಗೆದುಕೊಂಡಂತಹ ತೀರ್ಮಾನ ಯುವಕರಿಗೆ ಉದ್ಯೋಗ ನೀಡುವ ಭರವಸೆಯೊಂದಿಗೆ ತಮ್ಮ ಗೆಲುವು ನಿಶ್ಚಿತವಾಗಿದೆ ಎಂದು M L C doctor Chandrashekhar Basava Patil Humnabad ಅವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮಾಜಿ ಮಂತ್ರಿ ರಾಜಶೇಖರ್ ಪಾಟೀಲ್ ಮಾತನಾಡಿದರು. ಅರಣ್ಯ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಮಾತನಾಡಿದರು. ಮಾಜಿ ಎಂ ಎಲ್ ಸಿ ಶರಣಪ್ಪ ಮಟ್ಟೂರ್ ಮತ್ತು ಇತರರು ಮಾತನಾಡಿದರು. ಪೌರಾಡಳಿತ ಮಂತ್ರಿ ರಹೀಂ ಖಾನ್, ನಾಯಕರಾದಂತಹ ಧನರಾಜ್ ತಾಡಂಪಳ್ಳಿ, ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷೆ Shrimati Mala B Narayanarao, Basava Kalyan, M L C Arvind Kumar Arali, Lok Sabha ಮತಕ್ಷೇತ್ರದ ಬೀದರ್ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ, ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷ ಅಭಿಷೇಕ್ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರುಗಳು, ಮಾಜಿ ಶಾಸಕ ಅಶೋಕ್ ಖೇಣಿ ಉಪಸ್ಥಿತರಿದ್ದರು.
ವೇದಿಕೆ ಮೇಲಿದ್ದಂತಹ ಎಲ್ಲ ನಮ್ಮ ಮಂತ್ರಿಯವರು, ಕಾರ್ಯಾಧ್ಯಕ್ಷರು, ಮಾಜಿ ಶಾಸಕರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಇವತ್ತು ವಿಶೇಷವಾಗಿ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಬಗ್ಗೆ ಈಗಾಗಲೇ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿಯವರು ಸಾಕಷ್ಟು ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ನಾನು ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇದು ಬಹಳ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಇದೆ. ನಲವತ್ತೊಂದು ಶಾಸಕರು ಬರ್ತಕ್ಕಂಥ ಇದು ಒಂದು ಕ್ಷೇತ್ರ. ಈ ನಲವತ್ತೊಂದು ಕ್ಷೇತ್ರದಲ್ಲಿ ಔರಾದ್ ಹಿಡ್ಕೊಂಡು ಹರಪನಹಳ್ಳಿವರೆಗೆ ಇರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು ಹೋಗ್ಬೇಕು ಬರಬೇಕು ಅಂತ ಸಾಕಷ್ಟು ತೊಂದರೆಗಳಿವೆ. ಅದ್ರ ಮಧ್ಯದಲ್ಲಿ ಕೂಡ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ರವರು ಸುಮಾರು ಸಲ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಲ್ಲಿ ಆಯಾ ಕಾರ್ಯಕ್ರಮದಲ್ಲಿ ಕೂಡ ಭೇಟಿ ಮಾಡಿದ್ದಾರೆ. ನಾನು ಕೆಲವು ಪತ್ರಿಕೆಯಲ್ಲಿ ನೋಡಿದೆ, ಸ್ವಾಭಾವಿಕ ಇದೆ, ಯಾರೋ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ, ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ವಿರೋಧಿಗಳ ಕೆಲಸ ಇದೆ. ಪಾಪ ಅವ್ರ ಬಗ್ಗೆ ನಾವು ಕೂಡ ಏನ್ ಹೇಳಕ್ ಆಗೋದಿಲ್ಲ. ಮಾಡಿದಾರ, ಮಾಡ್ಲಿ. ಅವ್ರು ಆಗಿದ್ಮೇಲೆ ಏನ್ ಕಾರ್ಯಗಳು ಮಾಡಿದಾರೆ ಅನ್ನೋದು ಅದು ಮೇಲಿದೆ. ಇವತ್ತು ಏನು ಹಿಂದೆ ತಂಗವ್ರು ಗೆದ್ದ ನಂತರ ಭಾರತೀಯ ಜನತಾ ಪಕ್ಷದ ಎರಡ್ ಸಾವಿರ ಹದಿನೆಂಟರಲ್ಲಿ ಎಂಟು ಆರು ಎರಡ್ ಸಾವಿರ ಹದಿನೆಂಟರಲ್ಲಿ ಪ್ರಪ್ರಥಮ ಬಾರಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಗೆಲ್ತಕ್ಕಂಥ ಸಮಯ ಬಂತು. ಇಲ್ಲದೆ ಹೋದ್ರೆ ಐದರಿಂದ ಆರು ಸಲ ಬರೀ ಭಾರತೀಯ ಜನತಾ ಪಕ್ಷ ಗೆದ್ದಿದೆ. ಅದು ಕೂಡ ತಮ್ಮ ಗಮನಕ್ಕೆ ತರ್ತೀನಿ. ಇವತ್ತು ಅವರು ಅವ್ರ ಕೈಲಾದಷ್ಟು ಶಕ್ತಿ ಮೀರಿ ನಾವೆಲ್ಲ ಜೊತೆಲಿದ್ದಾಗ ಈಶ್ವರ್ ಖಂಡ್ರೆ, ರಹೀಂ ಖಾನ್, ನಾನು, ಮಂಟ್ರವರು ನಾವೆಲ್ಲ ಜೊತೆಗೂಡಿ ಇವತ್ತ ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಎಲ್ಲ ಕ್ಷೇತ್ರಗಳಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಗಳು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಮಾಡಿದ್ದಾರೆ. ಇವತ್ತು ಪಾಪ ಅವ್ರು ಯಾರೋ ಮೊನ್ನೆ ನಮ್ಮ ಮಾಧ್ಯಮ ಕ್ಷೇತ್ರ ಕೇಳ್ತಾ ಇದ್ರು, ಇಲ್ಲ ನೀವೇನು ಮಾಡಿಲ್ಲ, ಪೇಪರ್ದಲ್ಲಿ ಇದು ಮಾಡಿದ್ರಿ. ನೋಡಿ, ಒಬ್ಬ ವಿಧಾನ ಪರಿಷತ್ ಸದಸ್ಯರು, ನಾನು ಶಾಸಕನಾಗಿ ಇಪ್ಪತ್ತು ವರ್ಷ ವಿಧಾನಸಭೆಯಲ್ಲಿ ಕಾರ್ಯನಿರ್ವಹಣೆ ಮಾಡಿದೆ. ನಾವು ಯಾವುದೇ ಪ್ರಶ್ನೆ ಕೇಳಬೇಕಾಗಿತ್ತು ಅಂದ್ರೆ ನಾವೆಲ್ಲ ನೋಟಿಸ್ ಕೊಡಬೇಕು, ಪ್ರಶ್ನೆ ಮಾಡಬೇಕು, ಲಾಟರಿ ಸಿಸ್ಟಮ್ ಎತ್ತಬೇಕು. ಅವು ಯಾವ್ಯಾವ ಪ್ರಶ್ನೆಗಳು ನಿಮಗ ಬರ್ತಾವ ಅವು ಅಲ್ಲಿ ನಾವು ಕೇಳಬಹುದು. ಇಲ್ಲದೆ ಹೋದ್ರೆ ಅಲ್ಲಿ ನಿಮ್ಗೆ ಇದ್ರಲ್ಲಿ ಬರುತ್ತೆ, ಲಿಖಿತ ಮುಖಾಂತರ ನಮ್ಗೆ ಕೊಡ್ತಾರೆ. ಅವು ಎಲ್ಲ ಕೂಡ ಕೊಟ್ಟಿದ್ದಾರೆ, ಕೇಳಿದಾರ, ಅದ್ರ ಬಗ್ಗೆ ಚರ್ಚೆ ಕೂಡ ಆಗಿದೆ. ಇವತ್ತು ಸುಮ್ಮನೆ ಚುನಾವಣೆ ಬಂದ ತಕ್ಷಣ ನೀವೇನು ಮಾಡಿಲ್ಲ, ನಾವೇನು ಮಾಡಲ್ಲ ಅಂತ ಇದೆ, ಪಾಪ ಆರೋಪ ಪ್ರತ್ಯಾರೋಪ ಇದೆ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಈ ಚುನಾವಣೆ ಬಹಳ ಮಹತ್ವವಾದಂಥ ಚುನಾವಣೆ ಇದೆ. ನಮ್ಮ ಕಾರ್ಯಾಧ್ಯಕ್ಷರು ಈಗಾಗಲೇ ಹೇಳಿದರು, ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಬಹಳ ದೊಡ್ಡ ಜವಾಬ್ದಾರಿಯಿಂದ ಇಡೀ ರಾಜ್ಯ ಮಟ್ಟದಲ್ಲಿ ಏನು ಮೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಮೂರು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಇದೆ. ಈ ಚುನಾವಣೆ ಬಹಳ ಮಹತ್ವವಾದಂತಹ ಚುನಾವಣೆ ಇದೆ. ಇವತ್ತು ವಿಧಾನಸಭೆಯಲ್ಲಿ ನಾವು ಒಂದು ನೂರ ಮೂವತ್ತಾರು ಸದಸ್ಯರುಗಳಿದ್ದೀವಿ. ಇವತ್ತು ಕೌನ್ಸಿಲ್ ಕೂಡ ನಮ್ಮ ಬಹುಮತ ಬೇಕೇ ಬೇಕು. ಯಾವುದೇ ಒಂದು ಕಾರ್ಯನಿರ್ವಹಣೆ ಮಾಡಬೇಕಾದ್ರೆ ಮೇಲ್ಮನೆ ಮತ್ತು ಕೆಳಮನೆ ಎರಡು ಮನೆಯಲ್ಲಿ ಬೇಕು ಅಂತ ಇವತ್ತು ನಮ್ಮ ಪಕ್ಷ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಜಿ ಇರ್ಬೋದು, ನಮ್ಮ ಎ I C C ಅಧ್ಯಕ್ಷ ಅಂತ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಇರ್ಬೋದು, ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ನಾವು ಮೊನ್ನೆ ನೋಡಿದ್ವಿ, ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಚುನಾವಣೆ ಯಾವ ರೀತಿ ಚುನಾವಣೆ ಎದುರಿಸಿದೀವಿ. ಇವತ್ತು ನಾವು ಧೈರ್ಯವಾಗಿ ಹೇಳಕ್ ಇಚ್ಛೆ ಪಡ್ತೀನಿ, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಸಾಗರ್ ಖಂಡ್ರೆ ಗೆಲ್ಲೇ ಗೆಲ್ತಾರೆ ಅಂತ ನೂರಕ್ಕೆ ನೂರು ಪರ್ಸೆಂಟ್ ನನಗೆ ವಿಶ್ವಾಸ ಇದೆ. ಯಾಕಂದ್ರೆ ನಾವು ಇಡೀ ಎಂಟು ಕ್ಷೇತ್ರದಲ್ಲಿ ನಾವು ಚುನಾವಣೆ ನೋಡಿದಾಗ ಎಲ್ಲ ಕಡೆ ಒಳ್ಳೆ ಪಾಸಿಟಿವ್ ರಿಕಾರ್ಡ್ ಬಂದಿದೆ. ಅದಕ್ಕೆ ಈ ಚುನಾವಣೆಯಲ್ಲಿ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ನೋಡಿ, ಕಾರ್ಯಾಧ್ಯಕ್ಷರು ಕೂಡ ಬಂದಿದ್ದಾರೆ, ಇಬ್ಬರು ಸಚಿವರು ಬಂದಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಬಂದಿದ್ದಾರೆ, ಮಾಜಿ, ಇವತ್ತೆಲ್ಲರೂ ಕೂಡ ಸೇರಿ ನಾವು ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀವಿ. ಎಲ್ಲ ನಾನು ಮತದಾರರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ತಾವು ನೋಡಿ ನಾವೇನು ಭರವಸೆಗಳು ಕೊಟ್ಟಿದೀವಿ, ಕಾಂಗ್ರೆಸ್ ಪಕ್ಷ ಏನು ಭರವಸೆಗಳು ಕೊಟ್ಟಿದೀವಿ, ಎಲ್ಲ ಈಡೇರಿಸ್ತಕ್ಕಂಥ ಕೆಲಸ ಏನಾದ್ರೂ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ. ಇವತ್ತು ಭಾರತೀಯ ಜನತಾ ಪಕ್ಷ ಬರೀ ಸುಳ್ಳು ಹೇಳ್ತಕ್ಕಂಥ ಯಾವಾಗಲೂ ಕೂಡ ಅದ್ರಲ್ಲಿ ನಿಶುಬ್ರು, ಬರೀ ಅವ್ರ ಕೆಲಸನೇ ಸುಳ್ಳು. ಏನ್ ಮಾಡಿದಾರೆ ಸುಳ್ಳಿಗೆ ಹತ್ತು ಸಲ ಹೇಳ್ಬೇಕು, ಅದು ಕರೆ ಮಾಡಬೇಕು. ಅದಕ್ಕೆ ನಾನು ಸಾಕಷ್ಟು ಈಶ್ವರ್ ಖಂಡ್ರೆ ಅವರು ಎಲ್ಲದರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತೆ ನಮ್ಮ ಮಂಟ್ರವರು ಅವರು ಕೂಡ ಹೇಳಿದ್ದಾರೆ, ಕಾರ್ಯಾಧ್ಯಕ್ಷರು ಹೇಳಿದ್ದಾರೆ. ಇವತ್ತ ಏನ್ ಅಭ್ಯರ್ಥಿ ಆಗಿರಂತ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಕೂಡ ರಿಕ್ವೆಸ್ಟ್ ಮಾಡಿದಾರ ತಮ್ಮ ಮಾಧ್ಯಮದ ಮೂಲಕ. ಇವತ್ತೇನ್ ನಮ್ಮ ಮತದಾರ ಬಾಂಧವರಿದ್ದಾರ, ಇವತ್ತ ಇದ್ರಲ್ಲಿ ಹೇಗಿದೆ, ಯಾವ ರೀತಿ ಮತದಾನ ಮಾಡಬೇಕು ಅಂತ ಬಂದು ಕೂಡ ನಮ್ಮ ಮಂಟ್ರವ್ರು ಹೇಳಿದ್ದಾರೆ. ಯಾಕಂದ್ರೆ ನಾವು ವಿಧಾನಸಭೆಯಲ್ಲಿ ನಾವೆಲ್ಲಿ ವಿಧಾನ ಪರಿಷತ್ ಚುನಾವಣೆ ಮಾಡಬೇಕು, ಬೇರೆ ಬೇರೆ ಚುನಾವಣೆ ಮಾಡ್ಬೇಕಂತ ಹೋದಾಗ ಕೂಡ ಅಲ್ಲಿ ಕೂಡ ಎರಡು ಮೂರು ಮೂರು ಓಟು ತಪ್ಪಾಗ್ತಾ ಇದೆ, ಅವು ಕ್ಯಾನ್ಸಲ್ ಆಗ್ತಾ ಇದೆ. ಇವತ್ತು ಇದ್ರಲ್ಲಂತೂ ಸುಮಾರು ಓಟ್ಗಳು ಸರ್ ಹತ್ತತ್ತು ಸಾವಿರ ಹದಿನೈದು ಸಾವಿರ ರಿಜೆಕ್ಟ್ ಆಗ್ತಾ ಇದೆ, ತಿರಸ್ಕಾರ ಆಗ್ತಾ ಇದೆ. ಅದಕ್ಕೆ ಮಂಟ್ರವ್ರು ಬಹಳ ಒಳ್ಳೆ ರೀತಿಯಿಂದ ಹೇಳಿದಾರೆ. ಇವತ್ತೇನು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅಂತ ಬರ್ತದ, ಫೋಟೋ ಇರುತ್ತೆ, ಅದ್ರ ಮುಂದ್ಗಡೆ ಒಂದು ಅಂತ ಎಳಿಬೇಕಾಗಿದೆ ಅಷ್ಟೇ ಸಿಂಪಲ್. ಒಂದು ಪೆನ್ ತಗೊಂಡು ಸುಮ್ಮನೆ ನಾವು ಒಂದು ಅಂತ ಹೇಳಿದ್ರೆ ಮುಗಿತಲ್ಲಿ, ಏನು ನೀವು ಮಾಡೋದೇ ಜೋರತಿಲ್ಲ, ಅವ್ರಿಗೆ ಏನು ಹೇಳೋದು ಜೋರತಿಲ್ಲ, ಸುಮ್ಮನೆ ಪೆನ್ ಒಂದು ಒಂದು ಪೆನ್ ಅವ್ರದ್ದು ಇಲ್ಲ ಸರ್, ಪೆನ್ ಅವ್ರದ್ದು ಎಲೆಕ್ಷನ್ ಕಮಿಷನರ್ ಅವ್ರು ಕೊಡ್ತಾರೆ. ಎಲೆಕ್ಷನ್ ನಾವು ಬಿಡೋಲ್ಲ, ಅಲ್ಲಿ ಎಲೆಕ್ಷನ್ ಕಮಿಷನರ್ ಪೆನ್ ಇರ್ತದೆ, ಅದೇ ತೊಗೊಂಡು ಮಾಡ್ಬೇಕು. ಅದಕ್ಕೆ ದಯಮಾಡಿ ಇವತ್ತೇನ್ ಚಂದ್ರಶೇಖರ್ ಪಾಟೀಲ್ ಅವರ ಅವಧಿಯಲ್ಲಿ ಇದೇ ಪಾಪ ಎರಡು ವರ್ಷ ಕೋವಿಡ್ ಬಂತು, ಕೋವಿಡ್ದಲ್ಲಿ ನಾವು ಕೂಡ ಏನ್ ಕೆಲಸ ಮಾಡಕ್ಕಾಗ್ಲಿಲ್ಲ. ಅವರು ಕೂಡ ಇಡೀ ಕ್ಷೇತ್ರ ನಲವತ್ತೊಂದು ಕಾನ್ಸ್ಟಿಟ್ಯೂನ್ಸಿಗೆ ಅಡ್ಡಾಡಕ್ ಆಗ್ಲಿಲ್ಲ ಆ ಕೋವಿಡ್ ಮಹಾಮಾರಿಯಲ್ಲಿ. ಎಲ್ಲ ಒಳ್ಳೆ ರೀತಿಯಿಂದ ಕಾರ್ಯ ನಿರ್ವಹಣೆ ಮಾಡಿದ್ದಾರೆ. ಇವತ್ತೇನು ಮಂಟ್ರವ್ರು ಹೇಳಿದಾರ, ಇಡೀ ಆ ಏಳು ಜಿಲ್ಲೆ ವಿರೋಧ ಪಕ್ಷದ ವಿರೋಧವಾಗಿ ಮಾತಾಡಲೇಬೇಕು, ಪಾಪ ಅವ್ರು ಮಾತಾಡಿ, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಜನ ಏನ್ ತೀರ್ಮಾನ ಮಾಡ್ತಾರ, ನಮ್ದೇನು ಗ್ರಾಜುಯೇಟ್ಸ್ ಅವರೆಲ್ಲ ಬುದ್ಧಿಜೀವಿಗಳು. ಯಾಕಂದ್ರೆ ಗ್ರಾಜುಯೇಟ್ಸ್ ಏನ್ ಬಹಳ ಬುದ್ಧಿಜೀವಿಗಳು, ಬಹಳ ತೀರ್ಮಾನ ಮಾಡಿ ಮತದಾನ ಮಾಡ್ತಕ್ಕಂಥವ್ರು. ಅವ್ರು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಬರ್ತಕ್ಕಂಥ ಮೂರನೇ ತಾರೀಕು ಏನ್ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂತಹ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ತಮ್ಮ ಅಮೂಲ್ಯವಾದ ಮತ ಮೊದಲನೇ ಪ್ರತಿನಿಧಿ ಪ್ರತಿನಿಧಿತ ಕೊಡಬೇಕು ಅಂತ ನಾನು ಕೇಳಿ ತಮ್ಮ ಮುಖಾಂತರ ಧನ್ಯವಾದ.
ಈ ಡಿಗ್ರಿ ಮುಗ್ದಿದವ್ರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಪಾಸ್ ಆಗಿದ್ದವ್ರಿಗೆ ಒಂದೂವರೆ ಸಾವಿರ ರೂಪಾಯಿ. ಯಾಕಂದ್ರೆ ಅವರಿಗೆಲ್ಲ ಏನೇ ಕೆಲಸ ಮಾಡಬೇಕಾಯ್ತು, ಒಂದು ಹೊಸ ಇನ್ನೂ ಅಪ್ಲಿಕೇಶನ್ ತುಂಬಬೇಕು, ಏನಾದರೂ ಅವ್ರ ಕಷ್ಟಕ್ಕೆಲ್ಲ ಕೆಲಸ ಬರ್ಬೇಕಂತೇಳಿ ನಮ್ಮ ಕರ್ನಾಟಕ ಸರ್ಕಾರ ಮೂರು ಸಾವಿರ ಮತ್ತು ಒಂದು ಸ ಒಂದೂವರೆ ಸಾವಿರ ರೂಪಾಯಿ ಅನುದಾನ ಕೊಡ್ತಾ ಇದೆ. ಹಾಗಾಗಿ ಈಗಾಗಲೇ ಮತ್ತೊಂದು ಎಂ ಪಿ ಎಲೆಕ್ಷನ್ನಲ್ಲೂ ಇದು ಮಾಡಿದ್ದಾರೆ, ಒಂದು ಗ್ರ್ಯಾಜುಯೇಟ್ ಇದ್ದವ್ರಿಗೆ ತಿಂಗಳ ಎಂಟೂವರೆ ಸಾವಿರ ಕೊಡ್ಬೇಕಂತ ಹೇಳಿ. ಹಾಗಾಗಿ ಎಲ್ಲ ಪದವೀಧರರು ಮತ್ತು ಶಿಕ್ಷಕರು ಯಾವಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಈ ಸರ್ತಿ ಎಲ್ಲ ಕಡೆ ಸುಮಾರು ಎರಡು ಸರ್ತಿ ನಾನು ಶರಣಪ್ಪ ಮಟ್ಟೂರವರು ಔರಾದಿಂದ ಹರಪನಹಳ್ಳಿವರೆಗೆ ಎರಡು ಮೂರು ಸರ್ತಿ ಸುತ್ತ ಹಾಕಿದ್ದೀವಿ. ಇದು ನಮಗ ಆರು ಸಾವಿರ ಊರು ಬರುತ್ತೆ. ಈಗ ಈ ಒಂದು ಎಮ್ ಎಲ್ ಎ ಅವರಿಗೆ ಒಂದು ನೂರ ನಲ್ವತ್ತು ಒಂದು ನೂರ ಐವತ್ತು ಊರು ಬರುತ್ತೆ. ಹಾಗಾಗಿ ನಲ್ವತ್ತೆರಡು ಮತಕ್ಷೇತ್ರದಲ್ಲಿ ಆರೂವರೆ ಸಾವಿರ ಹಳ್ಳಿಗಳು ಬರುತ್ತೆ. ಅದರಲ್ಲಿ ಇದು ಇಡೀ ಯಾವುದಾದ್ರೂ ಎಲೆಕ್ಷನ್ನಲ್ಲಿ ಎಲ್ಲ ಕಡೆ ಕಷ್ಟದ ಎಲೆಕ್ಷನ್ ಅಂದ್ರೆ ಗ್ರ್ಯಾಜುಯೇಟ್ ಎಲೆಕ್ಷನ್. ಯಾಕಂದ್ರೆ ತಮಗೆಲ್ಲ ಗೊತ್ತಿದಂಗೆ ಗ್ರ್ಯಾಜುಯೇಟ್ ಒಂದು ಜಡ್ಜ್ ಆಗಿರ್ತಾರ, ಪತ್ರಕರ್ತರಾಗಿರ್ತಾರ, ಶಾಸಕರಾಗಿರ್ತಾರ, ಡಾಕ್ಟರ್ ಆಗಿರ್ತಾರ, ಹೊಲದಲ್ಲಿ ಅಗ್ರಿಕಲ್ಚರಿಸ್ಟ್ ಇರ್ತಾರ. ಯಾಕಂದ್ರೆ ಅವ್ರಿಗೆ ಹುಡುಕೋದು ಇದು ಭಾಳ ಕಷ್ಟದ ಕೆಲಸ. ಹಾಗಾಗಿ ಮತ್ತು ತಾವು ನೋಡ್ತಾ ಇದ್ರಿ, ಇಡೀ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲೇ ಮತ್ತು ನಮ್ಮ ಕಲ್ಯಾಣ ಇದು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ವೋಟಿಂಗೇ ಜಾಸ್ತಿ ಆಗಿದೆ. ಮೂರು ಮೂರು ಗ್ರ್ಯಾಜುಯೇಟ್ ನಡೀತಾ ಇದೆ, ಮೂರು ಶಿಕ್ಷಕರು ನಡೀತಾ ಇದೆ. ಶಿಕ್ಷಕರದು ಇಪ್ಪತ್ನಾಲ್ಕು ಸಾವಿರ ಮತಗಳಿದೆ, ನಮ್ಮದು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಿದೆ. ಹಾಗಾಗಿ ಯಾಕಂದ್ರೆ ಈ ಕರ್ನಾಟಕದಲ್ಲಿ ಎಲ್ಲಕ್ಕ ದೊಡ್ಡದು ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ. ತಮ್ಮ ಮೂಲಕ ನಾನು ನಾನು ಮನವಿ ಮಾಡ್ತೀನಿ. ನಾನು ಸಾಕಷ್ಟು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೀನಿ. ಮತ್ತು ಯಾರಾದರೂ ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳ್ತಾ ಇದ್ದಾಗ, ಯಾಕಂದ್ರೆ ತಮ್ಗೆ ಗೊತ್ತಿದ್ದಂಗೆ ನಾನು ಇವತ್ತು ಬೀದರ್ ಬಂದಿದ್ದೀನಿ, ಆ ಬಳ್ಳಾರಿಯವ್ರಿಗೆ ಗೊತ್ತಿರಲ್ಲ, ಬಳ್ಳಾರಿಯಲ್ಲಿ ಹೋಗಿದ್ದು ಇಲ್ಲಿ ಗೊತ್ತಿರಲ್ಲ. ಇದು ಯಾಕಂತ ತಮ್ಗೆ ಗೊತ್ತಿದೆ, ನಾನು ಹುಮ್ನಾಬಾದಿಂದ ಬೀದರಿಂದ ಸೆವೆನ್ ಹಂಡ್ರೆಡ್ ಏಯ್ಟಿ ಕಿಲೋಮೀಟರ್ ಆಗುತ್ತೆ ಹರಪನಹಳ್ಳಿ. ಇದು ಇದು ಕಷ್ಟದ, ಭಾಳ ತಿರುಗಾಡಬೇಕಾದ್ರೆ ಒಂದು ಗೌರ್ಮೆಂಟ್ ಕಡೆಯಿಂದ ಹೆಲಿಕಾಪ್ಟರ್ ಕೊಟ್ಟರು ಹೋಗಿ ಮುಟ್ಟಕ್ಕಾಗಲ್ಲ. ಆಯ್ತು, ಅದಕ್ಕೆ ದಯವಿಟ್ಟು ತಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ, ಎಲ್ಲ ಪದವೀಧರರು ಶಿಕ್ಷಕರಿಗೆ ಬರಂತ ನಾಲ್ಕು ತಾರೀಕು, ಮೂರನೇ ತಾರೀಕು ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಮತವನ್ನು ಕೊಟ್ಟು ಬಹುಪಕ್ಷ ಪಕ್ಷದಿಂದ ಆರಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದ.
ಅದರ ಜೊತೆಗೆ ನಾವು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದ್ದೇವೆ. ಯುವಕರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀವಿ ಅಂತ ಹೇಳಿದ್ದೀವಿ, ಅದನ್ನು ಜಾರಿಗೆ ತಂದಿದ್ದೀವಿ. ಈಗ ಅದರ ಬಗ್ಗೆ ಸ್ಪಷ್ಟೀಕರಣವನ್ನು ಮಾನ್ಯ ಸಚಿವರು ನೀಡಿದ್ದಾರೆ. ಹೀಗೆ ನಮ್ಮ ಮೇಲೆ ಪದವೀಧರ ಯುವಕರು, ನಿರುದ್ಯೋಗರು ಎಲ್ಲರೂ ಕೂಡ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ನಮಗೆ ಒಂದು ದೊರಕಿರುವಂಥ ಭರವಸೆ ಏನಂತಂದರೆ, ಈ ಚುನಾವಣೆಯಲ್ಲಿ ಪದವೀಧರರು ಎಲ್ಲರೂ ಪಕ್ಷ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ ಹಾಕ್ತಾರೆ. ಒಳ್ಳೆಯ ವಾತಾವರಣ ಇದೆ ಮತ್ತು ಬಿ ಜೆ ಪಿಯ ಒಂದು ಸುಳ್ಳು ಭರವಸೆಗಳು ಮತ್ತು ಬಣ್ಣದ ಮಾತುಗಳಿಂದ ಯುವಕರು ಇವತ್ತು ಬೇಸತ್ತಿದ್ದಾರೆ. ಅವರು ಬಿ ಜೆ ಪಿಯಿಂದ ಒಂದು ಇಂಥ ನಕಾರಾತ್ಮಕ ಧೋರಣೆಯ ವಿರುದ್ಧ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ತಾ ಇದ್ದಾರೆ, ಮತ ಹಾಕ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ನಾವು ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಸ್ಪರ್ಧೆ.
ಮತ್ತು ಪದವೀಧರರಿಗಾಗಿ ವಿಶೇಷವಾಗಿ ಯುವನಿಧಿ ಅಂತಕ್ಕಂಥ ಒಂದು ಹೊಸ ಸ್ಕೀಮನ್ನು ತಂದು ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ, ಡಿಪ್ಲೊಮಾ ಪದವೀಧರರಿಗೆ ಒಂದೂವರೆ ಸಾವಿರ ಕೊಡ್ತಕ್ಕಂಥ ಹೊಸ ಸ್ಕೀಮನ್ನು ಇದು ಕೊಟ್ಟಿರ್ತಕ್ಕಂಥದ್ದು. ಇದು ಸಾಮಾನ್ಯ ಕೆಲಸ ಅಲ್ಲ. ಹೆವಿ ಬರ್ಡನ್ ಅಂತ ಗವರ್ಮೆಂಟ್ I tell you. ಇದನ್ನೆಲ್ಲವನ್ನೂ ಫೈನಾನ್ಷಿಯಲ್ ಬರ್ಡನ್ ಇಟ್ಕೊಂಡು ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಇದೆ. ಪದವೀಧರರಿಗಾಗಿರ್ಬೋದು ಇವತ್ತು ಮತ್ತು ಸ್ಟೈಫಂಡ್ ಕೊಡ್ತಕ್ಕಂಥ ಕೆಲಸವನ್ನು, ಹಾಸ್ಟೆಲ್ಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಓಪನ್ ಮಾಡಿದ್ದು ನಮ್ಮ ಕೆ- ನಮ್ಮ ಸರ್ಕಾರ. ಮಹಿಳೆಯರಿಗಾಗಿ ವಿಶೇಷವಾಗಿ ವಿದ್ಯಾರ್ಥಿನಿಯರಿಗಾಗಿ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಹಾಸ್ಟೆಲ್ಗಳನ್ನು ಓಪನ್ ಮಾಡಿರ್ತಕ್ಕಂಥದ್ದು. ನೀವು ಯಾವ ವಿಚಾರವನ್ನು ತಗೊಳ್ಳಿ ನೋಡಿ. ಇನ್ನೊಂದು ವಿಶೇಷ ವಿಶೇಷವಾಗಿ ಎಲ್ಲ ಚುನಾವಣೆಯಲ್ಲಿ ನಾವು ರೆಫರೆನ್ಸ್ ತಗೊಳ್ತೇವೆ. ಮುನ್ನೂರ ಎಪ್ಪತ್ತೊಂದು ಜೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಮ್ಮ ಯು ಪಿ ಎ ಸರ್ಕಾರದಲ್ಲಿ ಮೆಜಾರಿಟಿ ಇರಲಿಲ್ಲವಾದರೂ ಸಹ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂದು ಟೂ ಥರ್ಡ್ ಮೆಜಾರಿಟಿ ಇಲ್ಲಾಂದ್ರೂ ಕೂಡ ಎಲ್ಲರ ಸಹಕಾರವನ್ನು ಪಡೆದು ಅದನ್ನ ಅಮೆಂಡ್ಮೆಂಟ್ ಮಾಡಿಸ್ಕೊಂಡು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತೇನಾದರೂ ಅಪಾಯಿಂಟ್ಮೆಂಟ್ ಹೆಚ್ಚಿಗೆ ಆಗುತ್ತಂದ್ರೆ ಅದು that credit goes to only Congress party and Kharge Saheb ಅಂತ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ರಾಜ್ಯದಲ್ಲಿರ್ತಕ್ಕಂಥ ಆರು ಲಕ್ಷ ಇಪ್ಪತ್ತು ಸಾವಿರ ಸರ್ಕಾರಿ ನೌಕರರಿಗೆ ಮೂವತ್ತು ಪರ್ಸೆಂಟ್ ಸ್ಯಾಲರಿ ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರಾಗಲಿ, ನಿರುದ್ಯೋಗಿಗಳಾಗಲಿ ಮತ್ತು ಏಡೆಡ್ ಇನ್ಸ್ಟಿಟ್ಯೂಷನ್ ನಲ್ಲಿ ಇರ್ತಕ್ಕಂಥವರೆಲ್ಲರೂ ಸಂತೋಷವಾಗಿದ್ದಾರೆ. ಮತ್ತು ವಿಶೇಷವಾಗಿ ಅನುದಾನಿತ ಶಾಲೆಗಳಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನ.
ಹತ್ತೊಂಬತ್ತು ನೂರ ತೊಂಬತ್ತಾರು ಮೂವತ್ತೊಂದು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇಲ್ಲಿವರೆಗೆ ಖಾಲಿ ಹುದ್ದೆಗಳನ್ನು ತುಂಬಲಿಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಅದನ್ನು ಭರ್ತಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೆ. ಅದು ಪರ್ಟಿಕ್ಯುಲರ್ಲಿ ನಮ್ಮ ಪೀರಿಯಡ್ ನಲ್ಲಿ ಅಂತಕ್ಕಂಥ ಮಾತನ್ನು ಸೊಕ್ಕಿನಿಂದ ನಾನು ಹೇಳಲಿಕ್ಕೆ ನಾನು ಇಂಪಾರ್ಟೆಂಟ್. ಈ ಒಂದು ಅಂತಕ್ಕಂಥ ಪದ್ಧತಿಯನ್ನ ನಾನು ಬೆರಳು ತೋರಿಸ್ತಾ ಇದ್ದೀನಿ. ಈ ಒಂದು ಅಂತಕ್ಕಂಥ ಪದ್ಧತಿಯನ್ನ ಇದೇ ಮಾದರಿಯಲ್ಲಿ ಇಂಗ್ಲಿಷ್ ನ್ಯೂಮರಿಕಲ್ ಸಿಸ್ಟಮ್ ಫಿಗರ್ ಇರ್ತದೆ. ಏ ಇಲ್ರಿ, ಒಂದ್ ಹಾಕ್ರಿ, ಓ ಎನ್ ಇ ಒಂದು ಬರೆದ್ರೆ ರಿಜೆಕ್ಟು, ವ ಸೊನ್ನೆ ದೂ ಬರೆದ್ರೆ ಕನ್ನಡದಲ್ಲಿ ರಿಜೆಕ್ಟು, ಹಿಂದಿಯಲ್ಲಿ ಏಕಂತ ಬರೆದ್ರೆ ರಿಜೆಕ್ಟು, ಉರ್ದುದಲ್ಲಿ ಏಕಂತ ಬರೆದ್ರು ರಿಜೆಕ್ಟು. ಹಾಗಾಗಿ ತಮ್ಮಲ್ಲಿ ಕೈ ಜೋಡಿಸ್ತೇನೆ. ಮತ್ತು ಒಂದು ಬರೆದ ಮೇಲೆ ಒಂದು ಗೇಟು ಕೆಳಗೆ ಒಂದು ಗೇಟ್ ಹಾಕಿದ್ರೆ ಅದು ರೋಮನ್ ಫಿಗರ್ ಆಗುತ್ತೆ. ಇಂಗ್ಲಿಷ್ ನ್ಯೂಮರಿಕಲ್ ಫಿಗರ್ ಪರ್ಟಿಕ್ಯುಲರ್ಲಿ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ಮಾಧ್ಯಮ ಮಿತ್ರರ ಮೂಲಕ. ಒಂದು ನನ್ನ ಬೆರಳಿನ ರೀತಿಯಲ್ಲಿ ಈ ರೀತಿ ಪೆನ್ ಇದ್ದಂಗೆ ಒಂದು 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 ಅಷ್ಟೇ, ಇದು ಬಿಟ್ಟು ಬೇರೇನಿಲ್ಲ.
ಹೋದ್ ಸಲ ರಿಜೆಕ್ಟ್ ಆಗಿ
ಆ ಆ ಒಂದನ್ನ ಆ ಒಂದನ್ನ ಹೇಗೆ ಬರಿಬೇಕಂದ್ರೆ
ಬಹಳಷ್ಟು ಆಗಿದೆ.
ಭಾಳ ತಿರಸ್ಕಾರ ಆಯ್ತಾವ.
ಸರ್ ಒಂದು ನಿಮಿಷ, ಆ ಒಂದನ್ನ
ನೋಡಿ, ಎಮ್ ಎಲ್ ಎ ಓಟ್ ಹಾಕೋದ್ರೆ ತಿರಸ್ಕಾರ ಆಗಿಲ್ಲ.
ಸರ್ ಒಂದನ್ನ ಯಾರು ಯಾವುದೇ ಪರಿಸ್ಥಿತಿಯಲ್ಲಿ ನಿಮ್ಮ ಪೆನ್ನಿನಿಂದ ಬರೆಯೋ ಹಾಗಿಲ್ಲ. ಭಾರತ ಚುನಾವಣಾ ಆಯೋಗ ನೀಡ್ತಕ್ಕಂಥ ಪರ್ಪಲ್ ಕಲರ್ ಪೆನ್ ಕೊಡ್ತಾರೆ, ಸ್ಕೆಚ್ ಪೆನ್ನು. ಆ ಸ್ಕೆಚ್ ಪೆನ್ಲಿಂದ ಒಂದಂತ ಬರಿಬೇಕು. ಅದು ಬಿಟ್ಟು ಬೇರೆ ಯಾವ ಮಾದರಿ ಇಲ್ಲ. ಆ ಮಾದರಿಯನ್ನು ಬರೆದ್ರೆ ರಿಜೆಕ್ಟ್ ಆಗುತ್ತೆ.
ಬ್ಯಾಕ್ಲಾಗ್ ಬಗ್ಗೆ ಮಾಹಿತಿ ತಗೋಬೇಕಾಗುತ್ತೆ ಎಲ್ಲ ಕೂಡಿ total.
Individual department wise backlog ಮಾಹಿತಿಯನ್ನು ತೆಗೋಬೇಕಾಗುತ್ತೆ ನಾವು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.